ಮುಂದಿನ ಅಧಿವೇಶನಕ್ಕೆ ಗಣವೇಶದಲ್ಲೇ ಬರ್ತೀವಿ, ಏನ್ ಮಾಡ್ತೀರಿ ಹೇಳಿ, ನಮ್ಮನ್ನ ತಡೆಯೋದಕ್ಕಾಗುತ್ತಾ? ಮೈಸೂರಿನಲ್ಲಿ ಬಿಜೆಪಿ ಶಾಸಕ ಶ್ರೀವತ್ಸ ಪ್ರಶ್ನೆ ಮಾಡಿದ್ದಾರೆ. ಮುಂದಿನ ಅಧಿವೇಶನಕ್ಕೆ ನಾವು ಗಣವೇಶದಲ್ಲೇ ಬರ್ತೀವಿ, ನಮ್ಮನ್ನ ತಡಿತೀರಾ ನೀವು, ಆಗುತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ನೀವು ಅಧಿಕಾರದಲ್ಲಿ ಇರೋದೇ ಎರಡೂವರೆ ವರ್ಷ, ಆ ನಂತರ ನಾವೇ ಅಧಿಕಾರಕ್ಕೆ ಬರ್ತೀವಿ, ಸಂಘದ ಚಟುವಟಿಕೆ ತಡೆದು ನಿಲ್ಸೋದಕ್ಕೆ ಆಗಲ್ಲ. ಡಿ ಕೆ ಶಿವಕುಮಾರ್ ಸದನದಲ್ಲಿ ನಮಸ್ತೆ ಸದಾ ವತ್ಸಲೆ ಅಂತ ಹೇಳಿದ್ರು, ಇವತ್ತು ಏ ಕರಿ ಟೋಪಿ ಅಂತ ಕರಿತಾ ಇದ್ದಾರೆ. ಮೊದಲ ಹೇಳಿಕೆಯನ್ನ ಮುಚ್ಚಿಕೊಳ್ಳೋದಕ್ಕೆ ಈ ರೀತಿ ಹೇಳಿಕೆ, ಬಿಳಿ ಟೋಪಿ ಅನ್ನುವಂತ ಹೇಳಿಕೆ, ಶುಕ್ರವಾರದ ಅವರನ್ನ ಈ ರೀತಿ ಕರೀತಾರಾ? ನಿಮ್ಮ ಕೈಯಲ್ಲಿ ಅದು ಆಗಲ್ಲ ಅಂತ ಶಾಸಕ ಶ್ರೀವತ್ಸ ವಾಗ್ದಾಳಿ ನಡೆಸಿದ್ದಾರೆ.
ಸಾಧ್ಯ ಇಲ್ಲ, ನಮ್ಮ ಆಕ್ಟಿವಿಟಿನ ತಡೆಯಕ್ ಸಾಧ್ಯ ಇಲ್ಲ. ನಾವು ಮಾಡೋದಾದ್ರೆ ಮನೆ ಮನೆಯಲ್ಲಿ ಮಾಡ್ತೀವಿ. ಬರುವಂತ ಅಧಿವೇಶನ ನಡೀತಾ ಇದೆ, ಸಂಘದ ಗಣವೇಶದಲ್ಲಿ ಬರ್ತೀವಿ. ಏನ್ರಿ ಮಾಡ್ತೀರಿ ನೀವು? ಶಾ ನಾವು ವಿಧಾನಸಭೆಗೇನೆ ಗಣವೇಶದಲ್ಲಿ ಬರ್ತೀವಿ, ಏನ್ ಮಾಡೋಕ್ಕಾಗತ್ತೆ ನೀವು? ನಮ್ಮ ಆಕ್ಟಿವಿಟಿನ ತಡೆಯಕ್ಕಾಗತ್ತಾ ನೀವು? ನಾವ್ ಏನ್ ಮಾಡ್ತೀವಿ? ಅಲ್ಲ, ಸಂಘವನ್ನ ಅವತ್ತು ವಿಧಾನಸಭೆಯಲ್ಲಿ ಕೂತ್ಕೊಂಡು ನಮಸ್ತೆ ಸದಾ ವತ್ಸಲೆ ಅಂತ ಹೇಳಿದ ಬಾಯಿಯೇ ಇವತ್ತು ಕರಿ ಟೋಪಿ ಎಮ್ ಎಲ್ ಎ ಅಂತ ಕರೆದಿದೆ. ಬೇರೆ ಯಾರಿಗಾರು ಹೇಳಕ್ ತಾಕತ್ತಿದ್ಯಾ ಟೋಪಿ ಹಾಕೊಂಡಿರೋರ್ನ? ಯಾರಾದ್ರೂ ಶುಕ್ರವಾರದವರೆಗೂ ಹೋಗಿತ್ತು ಹಿಂಗೆ ಹೇಳಕ್ ಸಾಧ್ಯ ಇದೆಯಾ? ಅಂದ್ರೆ ಆ ತಪ್ಪು ಏನು ವಿಧಾನಸಭೆಯಲ್ಲಿ ಪ್ರಾರ್ಥನೆ ಹೇಳ್ಬಿಟ್ಟೆ ಅನ್ನುವುದನ್ನ ತಪ್ಪನ್ನು ಮುಚ್ಚಿಸ್ಕೊಳ್ಳುವ ಸಲುವಾಗಿ ನಿನ್ನೆ ವ್ಯಂಗ್ಯ ಆಡುವಂಥ ಕೆಲಸವನ್ನ ಕರಿ ಟೋಪಿ ಅಂತ ಹೇಳಿದ್ದಾರೆ. ನೀವು ಏನೇ ನಮ್ಮನ್ನು ಅವಹೇಳನ ಮಾಡಿದ್ರು, ಚಡ್ಡಿ ಅಂತ ಹೇಳ್ತಿದ್ರೆ ಹಾಕೊಂಡೇ ಓಡಾಡ್ತಿದ್ವಿ, ಟೋಪಿ ಹೇಳ್ತಿದ್ದೀರಾ, ದಂಡ ಹಿಡ್ಕೋತಾ ಇದ್ದೀವಿ, ದೊಣ್ಣೆ ವರ್ಷ ಬಗ್ಗೆ ಮಾತಾಡಿದ್ದೀರಾ. ನೀವೇನು ಹೇಳಿದ್ರು ನಾವೇನು ಅದನ್ನ ಯಾವುದು ಬಿಡೋ ಪ್ರಶ್ನೆ ಇಲ್ಲ. ನಾನು ಒಬ್ಬ ಸ್ವಯಂ ಸೇವಕ ಅಂತ ಹೆಮ್ಮೆಯಿಂದ ಹೇಳ್ಕೊತೀವಿ. ನಿಷೇಧ ಮಾಡಕ್ ಸಾಧ್ಯ ಇಲ್ಲ, ನಮ್ಮ ಆಕ್ಟಿವಿಟಿನ ತಡೆಯಕ್ ಸಾಧ್ಯ ಇಲ್ಲ. ನಾವು ಮಾಡೋದಾದ್ರೆ ಮನೆ ಮನೆಯಲ್ಲಿ ಮಾಡ್ತೀವಿ. ಬರುವಂತ ಅಧಿವೇಶನ ನಡೀತಾ.